ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋದನ್ನ ಬೇಗ ಪತ್ತೆ ಹಚ್ಚಬೇಕು. ಇದಕ್ಕೋಸ್ಕರ ನಿಮಗೆ ಏನು ಸಹಾಯ ಬೇಕಾದರೂ ಸರ್ಕಾರ ಮಾಡಿಕೊಡುತ್ತೆ. I want those sculptors dead or alive.
Okay madam.
One more thing, ಇವತ್ತು ಈವ್ನಿಂಗು ನನ್ನ ಮಗಳ ಎಂಗೇಜ್ಮೆಂಟ್ ಇದೆ. ನಾನು ಅಲ್ಲೇ ಇರ್ತೀನಿ. ಏನಾದರೂ ಎಮರ್ಜೆನ್ಸಿ ಇದ್ರೆ ಕಾಂಟ್ಯಾಕ್ಟ್ ಮಾಡಿ.
ನಮಸ್ಕಾರ.
ಕಾರೆಲ್ಲ ಕರೆಕ್ಟಾಗಿ ಬಂತಾ?
ನಮಸ್ಕಾರ.
ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ.
ಇವರೆಲ್ಲ ನನ್ನ ಫ್ರೆಂಡ್ಸ್.
ನಮಸ್ತೆ. ನಮಸ್ಕಾರ, ಬನ್ನಿ ನಡಿ.
ಈಗಲೂ ಕೂಡ ನಂಬೋಕೆ ಆಗ್ತಾ ಇಲ್ಲ. ನಮ್ ಗಣೇಶ ನಿಮ್ಮ ಅಳಿಯ?
ನೋ, ನಾನೇ ಗಣೇಶನತ್ತೆ. ನನ್ನ ಮಗಳು ತುಂಬಾ ಅದೃಷ್ಟ ಮಾಡಿದಾಳೆ.
ಆದ್ರೂ ನಿಮ್ಮಂತ ಒಳ್ಳೆ ಮನ್ಸಿರೋರ್ ಮನೇಲಿ ನಾವು ಸಂಬಂಧ ಬೆಳೆಸ್ತಿದೀವಲ್ಲ, ನಾವು ತುಂಬಾ ಅದೃಷ್ಟ ಮಾಡಿದ್ವಿ.
ಅದೆಲ್ಲ ದೊಡ್ಡ ಮಾತು. ಕೂತ್ಕೊಳ್ಳಿ, ಬನ್ನಿ. ಗಣೇಶ ಕೂತ್ಕೊಳ್ಳ.
ಕೂತ್ಕೊಳ್ಳ.
Imported chairman Krishnamurthy.
Happy to meet you.
Same.
He's from Singapore.
Nice meeting.
Ramesh Kanchi.
Nice meeting you.
ಬಾ ಒಂದ್ ನಿಮಿಷ.
ರೀ, ಯಾಕ್ರಿ ಕಣ್ಣೀರು?
ಇಷ್ಟು ದಿವಸ ನಾನು ಇವ್ರ ಮುಂದೆ ಕೈ ಕಟ್ಕೊಂಡು ನಿಂತಿರ್ತಾ ಇದ್ದೆ. ಆದ್ರೆ ಇವತ್ತು ನನ್ನ ಮಗ ಅವ್ರ ಕೈ ಕುಲುಕ್ತಾ ಇದ್ದಾನೆ.
ಅಪ್ಪ, ಆನಂದ ಬಾಷ್ಪನಾ?
Ganesha, okay okay okay. ಇವಾಗೇನೋ Coca Cola okay, ರಾತ್ರಿಗೆ ಫುಲ್ ಅಮಿತಾಬ್ ಬಚ್ಚನ್ ಬೀರಮ್ಮ.
ಲೇ, ಬೀರು ಬೀರು ಅಂತ ಬಡ್ಕೊಂಡು ಬರೀ ಬೀರ್ಗೆ ಫಿಕ್ಸ್ ಆಗ್ಬೇಡ ಕಣ. ನನಗ್ ಮಾತ್ರ ತಾಜ್ ಬಿರಿಯಾನಿನೇ ಬೇಕು, ಅದನ್ನು ಸೇರ್ಸಿ ಹೇಳ್ಬಿಡ.
ಆಯ್ತು ಕಣೋ ತಿಂಡಿ ಪೋತ, ಅದನ್ನು ಸೇರ್ಸಿ ಹೇಳ್ಬಿಡ್ತೀನಿ.
ಗಣೇಶ, ಬೀರು ಬಿರಿಯಾನಿ ಮಾತ್ರ ಅಲ್ಲಮ್ಮ, ಇವತ್ ನೈಟ್ ಪಬ್ ಹೋಗಿ ಸೆಲೆಬ್ರೇಷನ್ ಮಾಡ್ಬೇಕು.
ಆಯ್ತಾಯ್ತು.
ಲೇ, ಅದೆಲ್ಲ ಬೇಡ ಕಣ.
ನಿಂದೇನು?
ಗಣೇಶ, ನೀನು ನಿನ್ ಹೀರೋಯಿನ್, ನಾವು ನಿಮ್ ಹೀರೋಯಿನ್ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು US ಅಲ್ಲಿ ಬ್ಯಾಚುಲರ್ಸ್ ಪಾರ್ಟಿ ಮಾಡ್ತಾರಲ್ಲ, ಹಾಗೆ the club ಹೋಗ್ಬಿಟ್ಟು ಪಾರ್ಟಿ ಮಾಡೋಣ ಕಣ. ಪ್ಲೀಸ್ ಕಣ.
ಅತ್ತೆ.
ಏನ್ ಗಣೇಶ್?
ಸ್ವಲ್ಪ ಬನ್ನಿ.
ಬಂದೆ. ಏನಪ್ಪ ಅದು?
ಅತ್ತೆ, ನಮ್ಮ ಫ್ರೆಂಡ್ಸ್ ಏನೋ ಕೇಳ್ತಾ ಇದ್ದಾರೆ, ಏನು ಅಂತ ಕೇಳಿ.
ಏನ್ರಪ್ಪ ಬೇಕು?
ಏನಿಲ್ಲ ಏನಿಲ್ಲ.
ಏನ್ ಬೇಕೋ ಕೇಳ್ರು, ಮುಖ್ಯಮಂತ್ರಿಗಳು ಎಲ್ಲ ಅರೇಂಜ್ ಮಾಡ್ತಾರೆ. ಕೇಳಿ ಕೇಳಿ.
ಗಣೇಶನ್ ಯಾಕೆ ಡಿಸ್ಟರ್ಬ್ ಮಾಡ್ಬೇಕು? ನಾನು ಅರೇಂಜ್ ಮಾಡ್ತೀನಿ ಹೇಳಿ.
ಏನಿಲ್ಲ ಮೇಡಮ್.
ಏನಿಲ್ಲ.
ಕೋಲ ಕೋಲ ಬೇಕಾ? ಸರಿ ಸರಿ. ಇಲ್ಲ, ಮೊದಲು ಅವ್ರಿಗೆ.
100 ವರ್ಷ ಚೆನ್ನಾಗಿದೆ.
ಅವ್ರಿಗೆ.
ಸರಿ ಸರಿ, ಚೆನ್ನಾಗಿದೆ ಚೆನ್ನಾಗಿದೆ.
ನಮಸ್ಕಾರ ಮೇಡಮ್.
ನಮಸ್ಕಾರ. ಯಾಕಿಷ್ಟು ಲೇಟ್ ರಾವ್?
ಸ್ವಲ್ಪ ತಡ ಆಯ್ತು.
DGP Rao.
ನಮಸ್ಕಾರ. ನಮಸ್ಕಾರ.
Thank you.
ನಮಸ್ಕಾರ. All the best.
Thank you.
Madam, commissioner ಹತ್ರ ಮಾತಾಡ್ಬೇಕಂತೆ.
ಕಮಿಷನರ?
ಹೌದು.
ಎಂಗೇಜ್ಮೆಂಟ್ ನಡೀತಾ ಇದೆ ಇವಾಗ.
ತುಂಬಾ ಇಂಪಾರ್ಟೆಂಟ್ ವಿಷಯ, ಅದಕ್ಕೆ.
ಅವರೆಲ್ಲಿದ್ದಾರೆ?
ಮೇಲ್ಗಡೆ ರೂಮಲ್ಲಿದ್ದಾರೆ.
ಮೇಡಮ್, ನಗರದಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ಗೂ ನಿಮ್ಮ ಅಳಿಯ ಆಗೋ ಗಣೇಶ್ಗೂ ಸಂಬಂಧ ಇದೆ.
What? No, no, I can't believe it. I can't believe it.
Madam, please please relax. ನೀವು ಈ ವಿಚಾರ ತಡ್ಕೊಳ್ಳಲ್ಲ ಅಂತಾನೆ ನಾವು ಹೈಡ್ ಮಾಡಿದ್ದು.
Are you sure?
Yes madam, 100%.
No mister Pandey, you are mistaken. You are mistaken. ನನ್ನ ಅಳಿಯ ಅಂಥವನಲ್ಲ. He's a nice guy.
ನಮ್ಗೆ ನಂಬಕ್ಕಾಗ್ಲಿಲ್ಲ, ನೀವ್ ಹೇಗ್ ನಂಬ್ತೀರಾ? ಆದ್ರೆ ನಂಬ್ಲೇಬೇಕು ಮೇಡಮ್. ನಮ್ಗೆ ಬೇಕಾದಷ್ಟು ಎವಿಡೆನ್ಸ್ ಸಿಕ್ಕಿದೆ.
ಅಂದ್ರೆ ಅಂದ್ರೆ ಅವನನ್ನು ಅರೆಸ್ಟ್ ಮಾಡ್ತೀರಾ?
ಖಂಡಿತವಾಗಿ.
ಪ್ಲೀಸ್ ಪ್ಲೀಸ್ ಹಾಗನ್ಬೇಡಿ. ನನ್ನ ಅಳಿಯನ ಬಗ್ಗೆ ನನಗೆ ಗೊತ್ತು, ಅವನು ತುಂಬಾ ಒಳ್ಳೆಯವನು.
ನಾವು ಹಾಗೆ ಅನ್ಕೊಂಡಿದ್ವಿ ಮೇಡಮ್, ಆದ್ರೆ ಆ ರೀತಿ ಮೋಡಿ ಮಾಡಿದಾನ ಅವನು.
ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ಈಗ ತಾನೇ ಎಂಗೇಜ್ಮೆಂಟ್ ಆಗಿದೆ. ನನ್ನ ಮಗಳ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ಈ ರಾಜ್ಯದ ಜನತೆ ಬಗ್ಗೆ ಯೋಚನೆ ಮಾಡಿ ಮೇಡಮ್. ಮುಂದೆ ಅವನು ಏನ್ ಮಾಡಬಹುದು ಅಂತ ನಮ್ಗೆ ಭಯ ಆಗಿದೆ. ಅದಕ್ಕೆ ಅವನ್ನ ಅರೆಸ್ಟ್ ಮಾಡಲೇಬೇಕು. ನೋಡಿ ಮೇಡಮ್, ಅರೆಸ್ಟ್ ಮಾಡೋ ವಿಷಯನ ರಹಸ್ಯವಾಗಿಟ್ಟು ಎನ್ಕ್ವೈರಿ ಪರ್ಪಸ್ ಅಂತ ಕರ್ಕೊಂಡು ಹೋಗ್ತೀವಿ. ಇದರಿಂದ ಎಂಟೈರ್ ನೆಟ್ವರ್ಕ್ನ ಕಂಡು ಹಿಡಿದಾಗ ಆಗತ್ತೆ. ಅವಕಾಶ ಮಾಡಿಕೊಡಿ.
ಸರಿ.
Congratulations.
Thank you sir.
Congratulation.
Thank you sir.
ನಿಮ್ಮ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕಾಗಿತ್ತು, ದಯವಿಟ್ಟು ಬರ್ತೀರಾ? Please come. ಇಂಥ ಸಮಯದಲ್ಲಿ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಕ್ಸ್ಕ್ಯೂಸ್ ಮಾಡಬೇಕು. ಈ ಬಾಂಬ್ ಬ್ಲಾಸ್ಟ್ ವಿಷಯದಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ನಿಮ್ ಸ್ವಲ್ಪ ಹೆಲ್ಪ್ ಬೇಕಾಗಿತ್ತು. ದಯವಿಟ್ಟು ನನ್ನ ಜೊತೆಲಿ ಆಫೀಸ್ ಬರ್ತೀರಾ?
ಸರ್, ರಿಕ್ವೆಸ್ಟ್ ಮಾಡಬೇಡಿ ಸರ್, ಆರ್ಡರ್ ಮಾಡಿ, ಖಂಡಿತವಾಗ್ಲೂ ಬರ್ತೀನಿ.
Thank you. Sure.
ಅಪ್ಪ, ಕಮಿಷನವರು ನನ್ನ ಹತ್ರ ಏನೋ ಮಾತಾಡ್ಬೇಕಂತೆ, ನಾ ಹೋಗ್ಬಿಟ್ಟು ಬರ್ತೀನಿ.
ಅಲ್ಲಪ್ಪ, ಊಟ ಗೀಟ ಏನು ಮಾಡ್ತೇನೆ?
ಅಮ್ಮ, ಗೆಸ್ ಎಲ್ಲ ಮಾಡ್ತಾ ಇದಾರಲ್ಲ, ನಾ ಬಂದ್ಮೇಲೆಲ್ಲ ಮಾಡೋಣ.
ಅಲ್ಲೋ
ಅಣ್ಣ,
ಬೇಡ ಬೇಡ, Divya ಬರ್ತೇನೆ.
Ganesha.
Ganesh.
Sir please, let's go.
Thank you, please come. Sorry mister Ganesh, ಈ ಟೈಮಲ್ಲಿ ನಿಮ್ಗೆ ಇಲ್ಲಿ ಕರ್ಕೊಂಡು ಬಂದು ಟ್ರಬಲ್ ಕೊಡ್ತಾ ಇದ್ದೀವಿ. Please bear with us. Please sit down.
Thank you sir. Sir, what's happening sir? ನಾ ಇಲ್ಲಿಗೆ ಬಂದ ತಕ್ಷಣ ಕೋಟ್ ಬಿಚ್ಚಿಸ್ಬಿಟ್ರು, ಚೈನು ವಾಚು ಇದೆಲ್ಲ ತೆಗೆಸ್ಬಿಟ್ರು. ಕೇಳಿದ್ರೆ ಈ ಬಾಂಬ್ ಬ್ಲಾಸ್ಟ್ ಕೇಸಲ್ಲಿ ನೀವೇ ವಿಟ್ನೆಸ್ಸು ಅಂದ್ರು. ನೀವು ಅಲ್ಲಿಗೆ ಬಂದು ನಾನು ಹೆಲ್ಪ್ ಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದ್ರಿ. ಇಲ್ಲಿ ನೋಡಿದ್ರೆ ಅಕ್ಯೂಸ್ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನು ಸರ್ ಇದು?
ಸಿಟಿಲಿ ನಡೆದಿರೋ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ನಿನ್ ಕೈವಾಡ ಇದೆ, yes or no?
Sir, are you joking? No sir,
ನಗರದಲ್ಲಿ 5 ಕಡೆ ಬಾಂಬ್ ಬ್ಲಾಸ್ಟ್ ಆಗಿದೆ. ಅದ್ರಲ್ಲಿ ಒಂದು ಟ್ರೂ ಪಬ್ಲಿಷರ್ ಬಿಲ್ಡಿಂಗ್. ಅದ್ರ ಹತ್ರ ಆ ಬಾಂಬ್ ಬ್ಲಾಸ್ಟ್ ಯೂಸ್ ಮಾಡಿರೋ ರಿಮೋಟ್ ನಮ್ಗೆ ಸಿಕ್ಕಿದೆ. ಆ ರಿಮೋಟ್ನ ನೀನು ಶಿವಾಜಿನಗರ್ ಸೋನಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಪರ್ಚೇಸ್ ಮಾಡಿದ್ಯಾ, yes or no?
no sir,
ಏಯ್, ನಿನ್ನ ಕೇಬಲ್ ಟಿವಿ ರೂಮ್ ಅಲ್ಲಿ ನಿನ್ನ ಬ್ಯಾಗ್ ಅಲ್ಲಿ ಸಿಕ್ಕಿರೋ ಫೈಲ್ಸು, ಡೆಟೋನೇಟರ್ಸು, RDX ನೀನ್ ಬಾಂಬ್ ಮಾಡಕ್ ಉಪಯೋಗಿಸಿ ಉಳಿಸಿರೋ raw materials, yes or no?
no sir.
Shut up! Tell me the truth, come on.
Sir, sir,
ಏಯ್ ಗಣೇಶ್, ಹೀಗೆ ಸ್ಟಬನ್ ಆಗಿ ನೋ ನೋ ಅಂದ್ರೆ ಕಾನೂನ್ ಕಣ್ಣಿಂದ ತಪ್ಪಿಸ್ಕೊಳಕ್ ಆಗಲ್ಲ. ಯಾರ್ಯಾರಿದ್ದಾರೆ ಇದ್ರ ಹಿಂದೆ? ಬಾಯ್ ಬಿಡು. Come on, tell me what is the motivation? Damn it!
sir, ನಿಮಗೆ ಸಿಕ್ಕಿರೋ ಎವಿಡೆನ್ಸ್ ಪಕ್ಕಾ ಇರಬಹುದು, ಅದಕ್ಕೆ ಕಾನ್ಫಿಡೆಂಟ್ ಆಗಿ ನೀವು ಎಂಕ್ವೈರಿ ಮಾಡ್ತಾ ಇದ್ದೀರಾ. ಆದ್ರೆ ನಿಮಗೆ ಸಿಕ್ಕಿರೋ ಎವಿಡೆನ್ಸ್ ಯಾರೋ ನನ್ನ ವಿರುದ್ಧವಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ನಾನು ಪಕ್ಕಾಗಿದ್ದೀನಿ. ಅದಕ್ಕೆ ಸರ್ ಕಾನ್ಫಿಡೆಂಟ್ ಆಗಿ ನಾನು ನೋ ಅಂತ ಹೇಳ್ತಾ ಇದ್ದೀನಿ. Sir, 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 sir,
ಏಯ್, ನಿನ್ನ ಮಾತಿನ ಪಕ್ಕಗಳು ತಿಳ್ಕೊಳಕ್ ಬಂದಿಲ್ಲ, ಪಕ್ಕೆ ಮುರ್ದಾದ್ರೂ ನಿಜ ತಿಳ್ಕೊಳಕ್ ಬಂದಿದ್ದೀವಿ.
sir,
ಮಾತಾಡೋ, ನಿಜ ಹೇಳು.
ಸರ್, ಗಣೇಶ್ ಅಪರಾಧಿ ಅಂತ ಇನ್ನೂ ಪ್ರೂವ್ ಆಗಿಲ್ಲ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪ್ರಾಬ್ಲಮ್ ಆಗುತ್ತೆ.
So what?
Legal ಆಗಿ ಒಂದು 15 ದಿವಸ ನಮ್ಮ ಕಸ್ಟಡಿ ತಗೊಳ್ಳೋಣ.
Thank you sir. ಇಷ್ಟೆಲ್ಲ ಆಗಿದೆ ಸರ್. ಇವರು CM ಅಳಿಯ ಆಗೋರು. ನಾಳೆ ಬೆಳಗಾದ್ರೆ ಏನಾಗತ್ತಂತ ಹೇಳಕ್ಕಾಗಲ್ಲ. ಆಫ್ಟರ್ ಆಲ್ ಪೊಲಿಟಿಷಿಯನ್ ಸರ್, ಇವತ್ತು ಇರ್ತಾರ ನಾಳೆ ಹೋಗ್ತಾರೆ. ನಾವು ಇಲ್ಲೇ ಇರೋರು ಸರ್. ರಾಜ್ಯದ ಜನತೆ ಬಗ್ಗೆ ನಾವು ಯೋಚನೆ ಮಾಡಬೇಕು. ಒಂದು 15 ದಿವಸ ಪೊಲೀಸ್ ಕಸ್ಟಡಿಲಿರೋ ಹಾಗೆ ಆರ್ಡರ್ಸ್ ಪಾಸ್ ಮಾಡಿ ಸರ್. ಆಮೇಲೆ ನೋಡಿ ಸರ್ ನಿಜ ಎಲ್ಲ ಹೇಗೆ ಆಚೆ ಬರುತ್ತಂತ.
Cool down, cool down. ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು. ಮಿಸ್ಟರ್ ಗಣೇಶ್, ನಿಮ್ಮ ಮೇಲೆ ಹೊರಿಸಿರೋ ಆರೋಪನ ನೀವು ಒಪ್ಕೋತೀರಾ?
ಇಲ್ಲ ಸರ್.
ಸಿಕ್ಕಿರೋ ಎಲ್ಲ ಎವಿಡೆನ್ಸು ನಿಮಗೆ ಎದುರಾಗಿರೋದ್ರಿಂದ ಕಾನೂನು ಪ್ರಕಾರ ನೀವು ಅಪರಾಧಿನೇ.
ನನ್ನ ಕೇಸಲ್ಲಿ ಮಾತ್ರ ಅಲ್ಲ ಸರ್, ನಮ್ಮ ದೇಶದಲ್ಲಿ ಎಷ್ಟೋ ಜನ ಅಮಾಯಕರು ಕಾನೂನು ಪ್ರಕಾರ ಅಪರಾಧಿಗಳೇ, ಆದ್ರೆ ನಿಜವಾಗ್ಲೂ ಅಪರಾಧಿಗಳಲ್ಲ.
ಏಯ್, ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಪ್ಲೀಸ್. ಓಕೆ, ನೀವು ಕೇಳಿದ ಹಾಗೆ ಇವರನ್ನ 15 ದಿವಸ ಪೊಲೀಸ್ ಕಸ್ಟಡಿಗೊಪ್ಪಿಸಿ ಎನ್ಕ್ವೈರಿಗೆ ಆರ್ಡರ್ಸ್ ಪಾಸ್ ಮಾಡ್ತಾ ಇದ್ದೀನಿ.
Thank you sir.
Just a minute.
ಏನಾಯ್ತು?
What happen? ಅಲ್ಲಿ ಟಾಯ್ಲೆಟ್ ಇದೆ, ಕರ್ಕೊಂಡು ಹೋಗಿ.
ಸರ್.
Be careful.
Yes sir. ಏ ಹೋಗ್ ತೊಳ್ಕೊಂಬೋಗ್. ಹೋಗೋ. ಓ, ಗಬ್ಬು ವಾಸನೆ.
ಏಯ್, ಆಯ್ತೇನೋ?
ಯಾರೋ ಹೊಟ್ಟೆ ಊರಿಗೆ ನನ್ ಮಕ್ಳು ಕಲ್ಲು ಹೊಡೆದ್ಬಿಟ್ರು. ಏಯ್, ಮುಸ್ಲಿಂ ಮನೆ ಕಣೋ, ಬಿಡಬಾರ್ದು ಅವ್ನ್ಗೆ. ಹಾಕ ಬಂದ್ರ ಇವತ್ ನೋಡೇ ಬಿಡೋಣ, ಹಾಕ ಅವ್ನ್ಗೆ.
ಏನಾಗ್ತಾ ಇದೆ ಕಮಿಷನರ್?
ಏನು ಅರ್ಥ ಆಗ್ತಿಲ್ಲ ಸರ್, ನಾನು ನೋಡ್ತೀನಿ ಸರ್.
ಸರ್, ಹೊರಗಡೆ ತುಂಬಾ ಗಲಾಟೆ ಆಗ್ತಿದೆ.
ಏನು
ಗಲಾಟೆನಾ?
ಗೇಟ್ ಓಪನ್ ಮಾಡಿ ಬೇಗ ಬೇಗ. ಏಯ್ ಏಯ್ ಇರಿ, ನಿಂತ್ಕೊಳ್ಳಿ. ಏಯ್ ನನ್ನ ಮಾತು ಕೇಳಿ. ಏಯ್ ಯಾಕೆ ಹೀಗೆ ಮಾಡ್ತಿದ್ದೀರಾ?
ಏನಾಗ್ತಾ ಇದೆ ಅಂತ ನೋಡಿ ಬೇಗ.
ಏಯ್ ಏಯ್ ನಿಲ್ಸಿ. ಏನಾಯ್ತಂತ ಹೇಳಿ, ಯಾಕೆ ಗಲಾಟೆ ಮಾಡ್ತಿದ್ದೀರಾ? ಏನಾಗಿದೆ ನಿಮ್ಗೆ ಹೇಳಿ, ಏನಾಗಿದೆ ಹೇಳಿ.